ಶಿಷ್ಟನೇ ದೇವಮಾನವ, ಶರಣರೇ ಸಾಕ್ಷಾತ್ ಶಿವನೋಡ, ಗುರುಕುಮಾರ ಪಂಚಾಕ್ಷರೀಶ್ವರ, ನಿಮ್ಮ ನರಿಯುವುದಕ್ಕೆ ಶರಣರ ಸಂಘವೇ ದಯಪಾಲಿಸಯ್ಯ ಗುರುಕುಮಾರ ಪಂಚಾಕ್ಷರೀಶ್ವರ, ಗುರುಕುಮಾರ ಪಂಚಾಕ್ಷರೀಶ್ವರ. ಆರಂಭದಲ್ಲಿ ಭುವಿಯಲ್ಲಿಡಗಿರುವ ಅಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನವೆಂಬ ಜ್ಞಾನದ ಬುತ್ತಿಯನ್ನು ತಂದುಕೊಟ್ಟಿರುವಂಥ 12ನೇ ಶತಮಾನದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಶ್ರೇಷ್ಠ ದಾರ್ಶನಿಕ ಮಹಾಕವಿಗಳನ್ನ, ಸಾಧು ಸಂತ ಮಹಂತರನ್ನ, ದೇಶ ಕಾಯುವಂಥ ಸೈನಿಕರನ್ನ, ಜಗತ್ತಿಗೆ ಅನ್ನ ಕೊಡುವ ರೈತರನ್ನ, ಬೆಳಗಿಲಿಂದ ಸಂಜೆಯವರೆಗೂ ಬೆವರು ಸುರಿಸಿ ದುಡಿದೇ ತಿನ್ನುವಂಥ ಕಾಯಕ ಯೋಗಿಗಳನ್ನು ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಸಮಾಜ ಸಮಾಜವೆಂದು ಸಮಾಜವನ್ನು ತಿದ್ದಿದ ಶಿವಯೋಗ ಮಂದಿರದ ಒಡೆಯನಾಗಿರುವಂಥ, ಕಲ್ಲು ಕಟ್ಟಿಗೆ ಮಣ್ಣಿನಲ್ಲಿ ಶಿವನೆಂದು ಪೂಜಿಸುವ ಮೂಢಭಕ್ತರಿಗೆ ನಡೆದಾಡುವ ದೇವರುಗಳನ್ನು, ಮಾತನಾಡುವ ದೇವರುಗಳನ್ನು ಸೃಷ್ಟಿ ಮಾಡಿಕೊಟ್ಟಿರುವ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು ಮನದಲ್ಲಿ ಸ್ಮರಣೆಯನ್ನು ಮಾಡಿ, ಗದುಗಿನ ಮಹಾತ್ಮ ಲಕ್ಷಾಂತರ ಅಂಧ ಅನಾಥ ಮಕ್ಕಳಿಗೆ ದಾರಿದೀಪವಾಗಿರುವಂಥ ಪಂಡಿತ ಪಂಚಾಕ್ಷರಿ ಗುರುವರ್ಯರನ್ನ, ಎನ್ನ ವಿದ್ಯಾಗುರುಗಳಾಗಿರುವಂಥ ಪುಟ್ಟರಾಜ ಗುರುವರ್ಯರ ಅಡಿದಾವರೆಗಳಲ್ಲಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವನಾಗಿರುವ ಸದಾಕಾಲ ಜಾಗೃತನಾಗಿ ಬೇಡಿದ್ದನ್ನ ಬೇಡಿದ್ದನ್ನೇ ಕೊಡುವಂಥ ಮಹಾತ್ಮ ಗೌರಿಶಂಕರರ ಅಡಿದಾವರೆಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, 2025ನೇ ಇಸ್ವಿ ಒಳಗ ಗೌರಿಶಂಕರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸಾಗಿಕೊಂಡು ಬಂದಿರುವಂಥ 40 ವಾರದ ವೀರೇಶ್ವರ ಶರಣರ ಒಂದು ಮಹಾಚರಿತ್ರೆಗೆ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಕೇವಲ ಇದೊಂದಂತೆ ಅಲ್ಲ, ಬಸವನ ಬಾಗೇವಾಡಿ ಮಹಾನಗರದೊಳಗೆ ಯಾವುದೇ ಕಾರ್ಯ ನಡಿಬೇಕಾದರೆ ಗುರುವಿನ ಮಾರ್ಗದರ್ಶನವಿಲ್ಲದೆ ಯಾವ ಕಾರ್ಯವೂ ನಡೆಯುವುದಿಲ್ಲ. ಅಂತ ಒಂದು ಮಾರ್ಗದರ್ಶನವನ್ನು ನಮ್ಮೆಲ್ಲರಿಗೂ ತೋರಿಸ್ತಾ ಜಗತ್ತಿನೊಳಗೆ ನಮ್ಮೆಲ್ಲರಿಗೂ ಮೋಕ್ಷದ ಪಥವನ್ನೇ ತೋರಿಸ್ತಿರುವಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಮ ಪೂಜ್ಯರಾದ ವಿರಕ್ತ ಮಠದ ಒಡೆಯರಾಗಿರುವಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿದಾವರೆಗಳಲ್ಲಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಬಹಳ ಸುಂದರವಾಗಿ ಸತತವಾಗಿ 11 ದಿನಗಳ ಪರ್ಯಂತರವಾಗಿ ಸರಿಯಾದ ಸಮಯಕ್ಕೆ ಆಗಮಿಸಿ ತಮ್ಮದೇ ಆಗಿರುವಂಥ ಸಂಗೀತದ ಔತಣವನ್ನು ನಿಮ್ಮೆಲ್ಲರ ಮನಸ್ಸನ್ನು ಗೆಲ್ಲೋದ್ರ ಜೊತೆಗೇನೆ ಮನಸ್ಸಿಗೆ ಮುಟ್ಟುವ ಹಾಗೆ ಸಂಗೀತ ಸಾಹಿತ್ಯವನ್ನ ಆಡುತ್ತಿರುವಂಥ ನಮ್ಮ ಕುಮಾರ್ ಬಾವಿಮನಿ ಕುದುರುಗೊಂಡವರೇ, ತಬಲಾವಾದಕರಾಗಿ ಬಹಳಷ್ಟು ಅದ್ಭುತವಾದ ತಬಲಾವಾದನ.
ನಿನ್ನೆ ದಿವಸ ನೀವೆಲ್ಲ ನೋಡಿದಿರ್ಲಿವ, ಚೌಡಕಿ ಪದನ ಅದರಾಗೆ ಬಾರಿಸಿಬಿಟ್ರು ಅವರು. ಅಷ್ಟು ಅದ್ಭುತವಾಗಿ ತಬಲಾವಾದಕರಾಗಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತಮ್ಮದೇ ಆಗಿರುವಂಥ ವಿದ್ಯೆಯನ್ನು ದಾರಿ ಎತ್ತಿರುವಂಥ ನಮ್ಮ ಬಸನಗೌಡ ಬಿರಾದಾರವರಲ್ಲಿ ಮತ್ತು ನಿರಂತರವಾಗಿ ಈ ಕಾರ್ಯಕ್ರಮ ಭಾಳ ಚಂದ ನಡಿಬೇಕಂದ್ರೆ ನಿರೂಪಣೆ ಮಾಡೋರು ಭಾಳ ಭಾಳ ಮುಖ್ಯ ಆಗ್ತದೆ ಇದಕ್ಕೆ. ಅಂಥ ಒಂದು ವಿಶೇಷವಾಗಿ ಈ ವೇದಿಕೆ ಮೇಲೆ ಪ್ರತಿನಿತ್ಯಲೂ ಕೂಡ ಸರಿಯಾದ ಸಮಯಕ್ಕೆ ಆಗಮಿಸ್ತಾರೆ. ಒಂದು ನಿರೂಪಣೆಯನ್ನು ಮಾಡ್ತಿರುವಂಥ ನಮ್ಮ ಕೊಟ್ರೇಶ್ ಅಗಡಿಹಾಳ್ ಶಿಕ್ಷಕರವರಲ್ಲಿ, ಬಸವರಾಜ್ ಚಿಂಚೋಳಿ ಶಿಕ್ಷಕರಲ್ಲಿ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಪ್ರತಿ ವರ್ಷ ಜಾತ್ರೆ ಬಂತು ಅಂದ್ರೆ ಎಲ್ಲವನ್ನ ತೊರೆದು ಈ ಒಂದು ಗೌರಿಶಂಕರ ಜಾತ್ರೆಗೋಸ್ಕರವಾಗಿಯೇ ದುಡಿತಾರಲ್ಲ, ಧರ್ಮಕ್ಕಾಗಿ ಟೊಂಕ ಕಟ್ಟಿ ದುಡಿತಿರುವಂಥ ಗೌರಿಶಂಕರ ದೇವಸ್ಥಾನದ ಎಲ್ಲ ಸರ್ವ ಪದಾಧಿಕಾರಿಗಳಲ್ಲಿ, ಕಾರ್ಯದರ್ಶಿಗಳಲ್ಲಿ, ಸದಸ್ಯರಲ್ಲಿ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಅವರಿವರೆನ್ನದೇ ಇಲ್ಲೆಲ್ಲ ಸೇರಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಗುರು ಹಿರಿಯರೇ, ಮುದ್ದು ಮಕ್ಕಳೇ, ಅದರ ಜೊತೆಗೆ ವಿಶೇಷವಾಗಿ ಅಂತಂದ್ರೆ ಈ ಒಂದು ಯೂಟ್ಯೂಬ್ ಚಾನಲ್ ನಮ್ಮ Sharanu Bastal ಅಂತೇಳಿ ಹೋದ ವರ್ಷದಿಂದ ಅವ್ರು ಹಂಗೆ ನಡೆಸ್ಯಾರ, ಹಂಗೆ ಪ್ರಾರಂಭದಿಂದ ಒಂದೊಂದು ಒಂದೊಂದೊಂದು ಬಿಡ್ತಿರ್ತಾರೆ ಅವರು. ನಮ್ಮದು ಒಂದಿಟ್ಟು ಪಬ್ಲಿಕ್ ಸಿಟಿ ಅಂದರೆ ಅವ್ರದಿಂದನೇ ಆಗಬೇಕು. ನಿಜವಾಗ್ಲೂ ಇವತ್ತು ಜಾಲತಾಣಗಳಲ್ಲಿ ಬಾಗೇವಾಡಿ ಗೌರಿಶಂಕರ ಜಾತ್ರೆಯನ್ನು ಜಾಲತಾಣದೊಳಗೆ ಹೊಂಟದಂದ್ರೆ ನಮ್ಮ Sharanu Bastal ಅವರು ಭಾಳ ದೊಡ್ಡ ಕಾರ್ಯ ಮಾಡಾಕತ್ತಾರೆ. ಅವ್ರಿಗೆ ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸಿ, ಅವರಿವರನ್ನದೇ ಇಲ್ಲಿ ಸೇರಿರುವಂಥ ಎಲ್ಲ ತಾಯಂದರೆ, ಗುರು ಹಿರಿಯರೇ, ಮುದ್ದು ಮಕ್ಕಳೇ, ತಾವೆಲ್ಲರೂ ಕೂಡ ಭಗವಂತನ ಸ್ವರೂಪರೆಂದು ಈ ಪುಟ್ಟ ಕಲಾವಂದನ ಶರಣು ಶರಣಾರ್ಥಿಗಳು. ನೋಡಿ, ಮನುಷ್ಯ ಈ ಜಗತ್ತಿನೊಳಗೆ ತಾಯಿ ಗರ್ಭದಿಂದ ಬರ್ತಾನೆ. ಹುಟ್ಟಿ ಬಂದ ಮೇಲೆ ಬರಬೇಕಾದ್ರ ಕೆಟ್ಟವರಾಗಿನೂ ಬಂದಿಲ್ಲ, ಒಳ್ಳೆಯವರಾಗಿನೂ ಬಂದಿಲ್ಲ. ಸಹಜವಾಗಿ ತಾಯಿ ಗರ್ಭದಿಂದ ಹುಟ್ಟಿ ಬರ್ತೀವಿ. ಮನುಷ್ಯ ಬೆಳೀತಾ ಬೆಳೀತಾ ತನ್ನಲ್ಲಿ ಯಾವ ಗುಣಗಳನ್ನು ಅಳವಡಿಸ್ಕೊಳ್ತಾನಲ್ಲ, ಆ ಗುಣದ ಮೇಲೆ ಮನುಷ್ಯ ಪರಿವರ್ತನೆ ಆಗ್ತಾನಂತ, ಬದಲಾಗ್ತಾನೆ. ಈ ಜಗತ್ತಿನೊಳಗ ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಂಡವರು ಒಳ್ಳೆಯವರಾಗಿ ಬದುಕಿ ಹೋಗಿದ್ದಾರೆ. ಯಾರು ಕೆಟ್ಟ ಗುಣಗಳನ್ನು ಅಳವಡಿಸ್ಕೊಂಡಿದ್ದಾರೆ ಜೀವನದೊಳಗೆ ಅವರು ಕೆಟ್ಟವರಾಗಿ ಜಗತ್ತಿನೊಳಗೆ ಅವರು ಹೋಗ್ಯಾರ. ಆದರೆ ಬರಬೇಕಾದ್ರೆ ತಾಯಿ ಗರ್ಭದಿಂದ ಯಾರು ಒಳ್ಳೆಯವರಾಗಿ ಹುಟ್ಟಿಲ್ಲ, ಕೆಟ್ಟವರಾಗಿ ಹುಟ್ಟಿ ಬಂದಿಲ್ಲ. ಬರಬೇಕಾದ್ರೆ ಒಳ್ಳೆಯವರಾಗೇ ಬಂದೀವಿ. ಆದರೆ ಹೋಗ್ತಾ ಹೋಗ್ತಾ ಮನುಷ್ಯ ಒಳ್ಳೆಯವನಾಗಬೇಕು ಕೆಟ್ಟವನಾಗಬೇಕು ಅನ್ನೋದು ನಮ್ಮ ಕೈ ಒಳಗಿರ್ತದೆ. ಅದಕ್ಕಾಗಿ ಬಹಳ ಸುಂದರವಾಗಿ ಬರೀತಾರೆ, ದುಷ್ಟನೇ ದಾನವ, ಶಿಷ್ಟನೇ ದೇವಮಾನವ. ನೋಡ್ರಿ, ದುಷ್ಟರು ಅಂತಂದ್ರೆ ಯಾರ್ರೀ? ದುಷ್ಟನೇ ದಾನವ. ದಾನವರಂದ್ರೆ ರಾಕ್ಷಸರು ಅಂತ ಕರೀತಾರ ಅವ್ರು, ರಾಕ್ಷಸರೇ ಅವರು. ಈ ಜಗತ್ತಿನೊಳಗೆ ನಾವು ರಾಕ್ಷಸರಾಗೋದಕ್ಕೆ ಬರ್ತದ, ದೇವರಾಗೋದಕ್ಕೂ ಬರ್ತತ್ರಿ. ಆದ್ರೆ ಇಲ್ಲಿ ಯಾರು ಕೆಟ್ಟ ಕೆಲಸಗಳನ್ನ ಮಾಡ್ತಾರೆ, ಯಾರು ಕೆಟ್ಟ ಕಾರ್ಯಗಳನ್ನ ಮಾಡ್ತಾರೆ, ಯಾರು ಪಾಪದ ಕೆಲಸಗಳನ್ನ ಮಾಡ್ತಾರೆ, ಈ ಜಗತ್ತಿನೊಳಗ ಅವರೆಲ್ಲ ರಾಕ್ಷಸರ ಅವತಾರವನ್ನ ತಾಳ್ತಾರಂತ ಬಹಳಷ್ಟು ಅದ್ಭುತವಾಗಿ ಬರೀತಾರ ಅವ್ರು. ಆದ್ರೆ ಮನುಷ್ಯ ಹುಟ್ಟಿನಿಂದಿಡಿದು ಸಾಯೋವರೆಗೂ ಒಳ್ಳೆಯದನ್ನೇ ಮಾಡಬೇಕೆ ವಿನಃ ಕೆಟ್ಟದ್ದನ್ನ ಮಾಡಬಾರದು. ಯಾರು ರಾಕ್ಷಸರಾಗ್ತಾರಲ್ಲ ಅವ್ರು ಈ ಜಗತ್ತೊಳಗೆ ಅವ್ರು ರಾಕ್ಷಸರಾಗೇ ಸಾಯ್ತಾರ. ಆದ್ರೆ ಈ ಜಗತ್ತೊಳಗೆ ಅವರಿಗೆ ಮತ್ತೊಮ್ಮೆ ಈ ಜಗತ್ತಿಗೆ ಹುಟ್ಟಿ ಬಂದ್ರೆ ಅವ್ರು ಮತ್ತೆ ಅದನ್ನೇ ಆಗಿ ಹುಟ್ಟಿ ಬರ್ತಾರಂತ. ಆದ್ರೆ ಶಿಷ್ಟನೇ ದೇವಮಾನವ. ಯಾರು ಒಳ್ಳೆಯವರ ಸಂಘ ಮಾಡಿರ್ತಾರಲ್ಲ ಅವ್ರು ಈ ಜಗತ್ತೊಳಗೆ ಒಂದು ಈಟು ಒಳ್ಳೆಯವರಾಗೋದಕ್ಕೆ ಮಾನವನಾಗ್ತಾನಂತ. ಮಾನವನಿಗೂ ದೇವಮಾನವನಿಗೂ ಬಹಳ ವ್ಯತ್ಯಾಸ ರೀ. ಮಾನವನಾಗೋದಕ್ಕೂ ಮತ್ತು ದೇವಮಾನವನಾಗೋದಕ್ಕೂ ಬಹಳ ವ್ಯತ್ಯಾಸ ಅದ. ದೇವರ ಮನುಷ್ಯ ಅಂತ ಕರೀತಾರೆ ನೋಡಿರೇನ್ರಿ? ದೇವರ ಮನುಷ್ಯ ಯಾವಾಗಲೂ ಒಳ್ಳೆಯದ್ರೊಳಗೆ ಇರವ, ಸದಾಕಾಲ ಸತ್ಕಾರ್ಯದೊಳಗೆ ಇರವ, ದೇವರ ಪೂಜೆ ಸೇವೆಯೊಳಗೇನೆ ಇರವ, ಅವನಿಗೆ ದೇವರ ಮನುಷ್ಯ ಅಂತ ಕರೀತಾರೆ. ಹಾಗೆ ಮುಂದುವರೆದು ಹೇಳ್ತಾರೆ ಅವರು, ಶರಣರೇ ಸಾಕ್ಷಾತ್ ಶಿವ ನೋಡ. ಶರಣರು ಸಾಕ್ಷಾತ್ ಪರಮಾತ್ಮನ ಸ್ವರೂಪಿಗಳಂತವ್ರು. 12ನೇ ಶತಮಾನದೊಳಗೆ ಏನು ಶರಣರಾಗೋದ್ರಲ್ಲ, ಕಲಬುರಗಿ ಶರಣಬಸವೇಶ್ವರ ಆಗಿರ್ಬೋದು, ನಾಲ್ವತ್ವಾಡದ ವೀರೇಶ್ವರರಾಗಿರ್ಬೋದು, 12ನೇ ಶತಮಾನದೊಳಗೆ ಹಾಗೆ ಹೋಗಿರುವಂಥ ಪ್ರತಿಯೊಬ್ಬ ಶರಣರಾಗಿರ್ಬೋದು. ಇವತ್ತ ನಮ್ಮ ನಿಟ್ಟಿನೊಳಗೆ ಶರಣರ ರೂಪದೊಳಗೆ ಯಾರು ಬರ್ತಾರಂತಂದ್ರ ಇವತ್ತ ಶಿವಲಿಂಗೇಶ್ವರ ಮಹಾಸ್ವಾಮಿಗಳಂತವ್ರು ಕೂಡ ಶರಣರ ರೂಪದೊಳಗೆ ಬರ್ತಾರೆ. ಅವರು ಕೂಡ ಇವತ್ತು ಜಗತ್ತೊಳಗೆ ಅವರು ಶರಣರು ಅಂತಂದ್ರೆ ಅವ್ರು ಸಾಕ್ಷಾತ್ ಪರಮಾತ್ಮನ ಸ್ವರೂಪಿಗಳು.
ಶಿವಸಂಭಜೈ ನಮಃ ಪಾರ್ವದೇವತೆ ಶಿವ ಹರ ಮಹಾದೇವ.
ಪರಮ ಪೂಜ್ಯರು
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣರೆಲ್ಲ ಸಾಕ್ಷಾತ್ ಪರಮಾತ್ಮನ ಅವತಾರಿಗಳಾಗಿ ಜಗತ್ತಿಗೆ ಅವತರಿಸಿ ಬಂದಿರ್ತಾರಂತ. ಯಾರು ಒಂದಿಷ್ಟು ಒಳ್ಳೆಯವರ ಸಂಘ ಮಾಡ್ತಾರಲ್ಲ ಅವರು ಒಂದಿಟ್ಟು ಏನಾಗ್ತಾರಂದ್ರೆ ಮಾನವರಾಗ್ತಾರಂತ. ಸಜ್ಜನರ ಸಂಘ, ಒಳ್ಳೆಯವರ ಸಂಘ, ಅಂಥವ್ರ ಸಂಘ ಮಾಡಿದೆವು ಅಂದ್ರೆ ಒಂದೀಟು ನಾವು ಮಾನವರಾಗಿ ಬದುಕ್ತೀವಂತ ಈ ಭೂಮಿ ಮೇಲೆ. ಒಂದ್ ವೇಳೆ ಕೆಟ್ಟವರ ಸಂಘ ಮಾಡಿದ್ವಿ ಅಂದ್ರೆ ನಾವು ರಾಕ್ಷಸರಾಗ್ತೀವಂತ. ಹಾಗೆ ಯಾರು ಶರಣರ ಸಂಘವನ್ನ ಮಾಡ್ತಾರಲ್ಲ ಅವ್ರು ನಿಜವಾಗಲೂ ದೇವರಾಗ್ತಾರ ಅನ್ನುವಂಥ ಮಾತನ್ನ ನಮ್ಮ ಶರಣರದೊಳಗೆ ಬರೀತಾರೆ ವಚನದೊಳಗೆ. ಶರಣರ ಸಂಘ ಮಾಡಿದ್ರಲ್ಲ ಅವ್ರು ದೇವರೇ ಆಗ್ಬಿಡ್ತಾರಂತ. ಈ ಸಂಘ ಅನ್ನೋದೇನದಲ್ಲ, ಯಾರು ಸಂಘ ಮಾಡ್ತೀವಿ ಅದು ತನ್ನಂಗ ಮಾಡ್ಕೊಳ್ತತ್ರಿ.
ಮಾಡೋದ್ರೊಳಗೈತಿ ನೋಡ್ರಿ. ನಿಜವಾಗಲೂ ನಾವು ಹುಟ್ಟಿ ಬಂದೀವಿ ಜಗತ್ತಿನೊಳಗ ದೇವರಾಗಬೇಕು ಅನ್ನೋ ಭಾವ ನಮ್ಮಲ್ಲಿತ್ತು ಅಂತಂದ್ರೆ ನಾವು ಆದಷ್ಟು ಸಾಧ್ಯವಾದಟ್ಟು ಸಜ್ಜನರ ಸಂಘವನ್ನ, ಒಳ್ಳೆಯವರ ಸಂಘ, ಗುರುವಿನ ಸಂಘ ಮಾಡೋದನ್ನ ಪ್ರಯತ್ನ ಮಾಡಬೇಕು. ಅಂದಾಗ ದೇವರಾಗ್ತೀವ್ರಿ. ಸಂಘ ಬಹಳಷ್ಟು ಬಹಳ ಮುಖ್ಯ ಅನಿಸ್ಕೊಳ್ತದ. ಈಗ ಬೇಕಾದ್ರೆ ನೀವು ಇಲ್ಲೇ ನೋಡ್ರಿ, ನಮ್ಮ ಬಸನಗೌಡ್ರು, ನಮ್ಮ ಕುಮಾರ್ ಅವರು, ಅವ್ರದ್ದು ಒಂದೇ ಸಂಘ ರೀ. ಸೇಮ್ ಸೇಮ್ ಅಂದ್ರೆ ತನ್ನಂಗ ಇರುತ್ತಾರ ಅವ್ರು, ಸೇಮ್ ಒಂದೇ ತರ ಇರೋದು. ಹಂಗ ಮನುಷ್ಯ ಒಂದೀಟು ಶರಣರ ಸಂಘ, ಸಜ್ಜನರ ಸಂಘ, ಒಳ್ಳೆಯವರ ಸಂಘ ಮಾಡೋದ್ರಿಂದ ನಾವು ಕೂಡ ದೇವರಾಗೋದಕ್ಕೆ ಬರುತ್ತಂತ. 40 ವಾರದ ವೀರೇಶ್ವರರು ಗುರುವಿನ ಸಂಘವನ್ನ ಮಾಡಿ ಸದಾಕಾಲ ಒಂದೀಟು ಅವರು ಜಗತ್ತಿನೊಳಗೆ ಒಳ್ಳೆಯವರಾಗುವಂತ ಪ್ರಯತ್ನವನ್ನೇ ಮಾಡಿದ್ರೆ ವಿನಃ ಈ ಜಗತ್ತಿನೊಳಗೆ ಅವರು ಕೆಟ್ಟರಾಗಬೇಕು ಅಂತೇಳಿ ಯಾವತ್ತೂ ಬಯಸಲಿಲ್ಲ. ಬಯಸಿದ್ರೇನ್ರಿ? ಆದ್ರೆ ನಾವು ಬಯಸೋದಿಲ್ಲ, ಕೆಟ್ಟರಾಗಬೇಕಂತ ಯಾರೂ ಬಯಸೋದಿಲ್ಲ. ಆದ್ರೆ ಮನುಷ್ಯ ಸಂಘದೊಳಗೆ ಮಾಡ್ತೀವಲ್ಲ, ಆ ಸಂಘನೇ ನಮಗೆ ಪರಿಣಾಮದಿಂದ ಒಂದೀಟು ಕೆಟ್ಟವರಾಗುವಂತ ಪ್ರಯತ್ನ ಮಾಡಿಸ್ತದದು. ವೀರೇಶ್ವರರು ತಮ್ಮ ಜೀವನೋದ್ದಕ್ಕೂ ಕೂಡ ಒಳ್ಳೆಯದನ್ನೇ ಮಾಡ್ಕೋಂತ ಬಂದ್ರವ್ರು. ಹಂಗ ನಾವು ಒಳ್ಳೇದ ಮಾಡ್ಕೋಂತ ಹೋಗೋದ್ರಿಪ್ಪ. ಹುಟ್ಟಿ ಬಂದು ಬಂದ ಮೇಲೆ ಒಳ್ಳೇದು ಮಾಡಕ ಬಂದೀವ್ರಿ ನಾವು, ಕೆಟ್ಟದಂತ ಮಾಡಕ್ ಬಂದಿಲ್ಲ. ಹೌದಲ್ರಿ? ದೇವ್ರು ನಮ್ಗೆ ಎದಕ್ಕೆ ಕಳಿಸ್ಯಾನ ಈ ಭೂಮಿಗ್ರಿ? ಯಾವ್ದಕ್ಕೆ ಕಳಿಸ್ಯಾನ? ಒಂದಿಟ್ಟು ಸಾಧ್ಯವಾದ್ರೆ ಒಳ್ಳೇದು ಮಾಡಿ ಬಾ ಅಂತ ಕಳಿಸ್ಯಾನ ದೇವ್ರು. ದೇವ್ರು ನಮ್ಗೆ ಕಳಿಸ್ಬೇಕಾದ್ರೆ ಕೆಟ್ಟದ್ದನ್ನ ಮಾಡಿ ಬಾ ಅಂತ ಕಳಿಸ್ಯಾನೇನು? ಭಗವಂತ ನಮ್ಮನ್ನು ಹುಟ್ಟಿಸಿ ಕಳಿಸಿದ್ದು ಸಾಧ್ಯವಾದ್ರೂ ಒಳ್ಳೇದು ಮಾಡಿ ಬಾ ಅಂತ ಕಳಿಸ್ಯಾನ ಪರಮಾತ್ಮ. ಮತ್ತು ಒಳ್ಳೇದನ್ನೇ ಮಾಡಿ ನಾವು ಒಳ್ಳೆಯವರ ಹಾಗೆ ಹೋಗ್ಬೇಕಲ್ಲ ಈ ಜಗತ್ತಿನೊಳಗೆ. ಇಲ್ಲಿ ಶರಣರ ಪುರಾಣ ನಮ್ಗೆ ಏನ್ ಹೇಳಿಕೊಡ್ತದಂದ್ರ, ವೀರೇಶ್ವರ ತತ್ವಗಳು ನಮ್ಗೆ ಏನ್ ಹೇಳಿಕೊಡ್ತಾವಂದ್ರ, ಸಮಾಜದೊಳಗೆ ನೀ ಹೆಂಗ್ ಬದುಕಬೇಕು, ಒಳ್ಳೆಯವನಾಗಬೇಕಾದ್ರ ದೇವರ ಸನ್ನಿಧಿಯನ್ನ ನೀ ಮುಟ್ಟಬೇಕನ್ನಂಗ ಆಗಿದ್ರ, ಗೌರಿಶಂಕರನ ಪಾದವನ್ನ ನೀ ಮುಟ್ಟಬೇಕನ್ನಂಗ ಆಗಿದ್ರ, ಸಾಧ್ಯವಾದಟ್ಟು ಒಳ್ಳೆ ದಾರಿ ಒಳಗ ನಡಿ, ಒಳ್ಳೆ ದಾರಿ ಒಳಗೆ ಹೋಗ್ಬೇಕ್ರಿ. ಹೌದಲ್ರಿ? ಒಳ್ಳೆ ದಾರಿ ಒಳಗೆ ನಡೆಯುವಂತ ಪ್ರಯತ್ನ. ಧರ್ಮದಿಂದ ಬದುಕಬೇಕು ಮನುಷ್ಯ. ಧರ್ಮವನ್ನ ಬಿಟ್ಟು ನಡೆದಿವಂತಂದ್ರ ಈ ಜಗತ್ತಿನೊಳಗೆ ನಮಗ ಧರ್ಮ ನಮ್ಮನ್ನ ರಕ್ಷಣೆ ಮಾಡೋದಿಲ್ಲ. ಧರ್ಮ ಅಂದಗಳಿಗೆ ನಮ್ಮ ನೆನಪಾಗತ್ರಿ. ಯಾವ್ದ್ರಿ? ಹಿಂದೂ ಧರ್ಮ, ಬೌದ್ಧ ಧರ್ಮ, ಕ್ರೈಸ್ತ ಧರ್ಮ, ಹೌದಲ್ರಿ? ಹೀಗೆ ಪ್ರತಿಯೊಂದು ಲಿಂಗಾಯತ ಧರ್ಮ, ಹೀಗೆ ಧರ್ಮಗಳನ್ನ ಹೇಳ್ಕೊತ ಹೋದಂಗೆಲ್ಲ ಸಾಕಷ್ಟು ಧರ್ಮಗಳು ಬರ್ತಾವೆ ಈ ಸಮಾಜದೊಳಗ. ಆದ್ರೆ ಎಷ್ಟೇ ಧರ್ಮಗಳು ಹುಟ್ಟುಕೊಂಡ್ರು ಕೂಡ ಧರ್ಮದೊಳಗ ಈ ಬೇರೆ ಬೇರೆ ಧರ್ಮ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಒಂದೇ ಧರ್ಮ, ಅದು ಹೃದಯ ಧರ್ಮ. ಈ ಜಗತ್ತೊಳಗೆ ಎಲ್ಲರನ್ನ ಪ್ರೀತಿಸುವಂತ ಒಂದು ಧರ್ಮದ, ಆ ಪ್ರೀತಿಸ್ಬೇಕು ಈ ಜಗತ್ತೊಳಗೆ ಎಲ್ಲರನ್ನ ಪ್ರೀತಿಸುವಂತ ಪ್ರಯತ್ನ, ಧರ್ಮದಿಂದ ಬದುಕಬೇಕು ಅಂತ. ಇದೇ ನಿಜವಾದ ಧರ್ಮ.
ಶರಣರು ತಮ್ಮ ಜೀವನೋದ್ದಕ್ಕೂ ಕೂಡ ಇದನ್ನೇ ಮಾಡಿದರು. ಒಂದೀಟು ನಿನ್ನೆದ ಬಗ್ಗೆ ವಿಚಾರ ಮಾಡ್ರವ ಅಂದ್ರೆ ಪುರಾಣ ಅಲ್ಲಿಗೆ ಬರ್ತತ್ರಿ. ಮತ್ತೆ ಎಲ್ಲಿಗೆ ಬಿಟ್ಟಿದ್ದೇವ ನಿನ್ನೆ ನೆನಪಾದ್ರಿ ಯಾರಿಗಾರ? ಯಪ್ಪ ನೆನಪಿಲ್ಲಪ್ಪ, ನಾವು ಮದುವೆ ಗದ್ದಲ್ದಾಗಿದ್ದೀವಿ, ನಿನ್ನೆ ಹೆಂಗೋ ಕೇಳಿದ್ವಿ, ಹೆಂಗೋ ಹೋಗ್ಬಿಟ್ಟಿವಿ ಅನ್ನೋ ಲೆಕ್ಕಕ್ಕೆ ಆಗ್ಬಾರ್ದು, ಹೌದಲ್ಲ? ನಿನ್ನೆ ಒಂದು ಈಟ ಆತ್ಮಾಲೋಕನವನ್ನ ಮಾಡ್ಕೊಳ್ರಿ. ಶರಣರು ಮನೆಯೊಳಗಿರ್ಬೇಕಾದ್ರ ಅವರು ಬ್ರಹ್ಮಚಾರಿಯಿಂದ ಗೃಹಸ್ಥರಾಗಿ ಮುಂದೆ ಯಾವ ಪ್ರಸ್ಥಕ್ಕೆ ಬಂದ್ರಿ? ವಾನಪ್ರಸ್ಥ ಆಶ್ರಮವನ್ನ ಸ್ವೀಕಾರ ಮಾಡಿದ್ರು ಅವ್ರು. 4 ಆಶ್ರಮಗಳು ಬರ್ತಾವಂತ ಹೇಳಿದ್ದಲ್ರಿ ನಿನ್ನೆ ದಿವಸ. ಬ್ರಹ್ಮಚಾರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಇದರಲ್ಲಿ ಅವರು ಯಾವುದಕ್ಕೆ ಕಾಲಿಟ್ಟಾರ ಅಂದ್ರೆ ವಾನಪ್ರಸ್ಥ ಅನ್ನುವಂಥ ಆಶ್ರಮಕ್ಕೆ ಅವ್ರು ಇಟ್ಟಾರ. ಅಂದ್ರೆ ಅದರ ಅರ್ಥ ಏನ್ರಿ? ನಾನು ನಿನ್ನೆ ಹೇಳಿದ ಪ್ರಕಾರ ತನ್ನ ಪತ್ನಿಯ ಸಂಘವನ್ನ ತೊರೆದ್ರು, ಸಂಸಾರದ ಜಂಜಡವನ್ನ ತೊರೆದ್ರು ಅಲ್ಲಿಗೆ. ಅಂದ್ರೆ ಹೆಂಡತಿನಿ ಬಿಟ್ಟಿಲ್ಲ ಅಂತ ಅಲ್ರಿ, ಬಿಡೋದಂತ ಅಲ್ಲ, ಹೆಂಡ್ರು ಮಕ್ಕಳು ಬಿಡೋದಂತ ಅಲ್ಲ ಅದು. ವಾನಪ್ರಸ್ಥ ಆಶ್ರಮ ಅಂದ್ರ ತನ್ನ ಹೆಂಡತಿಯ ಸಂಘವನ್ನ ತೊರೆದು ಹೆಂಡತಿಯನ್ನ ಮಿತ್ರರಂತೆ ಭಾವನೆ ಒಳಗ ಕಾಣೋದು, ಗೌರವದಿಂದ ಮುಂದೆ ಶರಣರ ರೂಪದೊಳಗ ಮಾರ್ಗದೊಳಗ ನಡೀತಾ ಇನ್ನೊಬ್ಬರ ಸುಖವೇ ನನ್ನ ಸುಖ ಅಂತ ತಿಳ್ಕೊಂಡು ಜೀವನದೊಳಗ ಪಾರಮಾರ್ಥ ಜೀವನಕ್ಕೆ ಕಾಲಿಟ್ರು ಶರಣರು. ಪಾರಮಾರ್ಥ ಜೀವನಕ್ಕೆ ಇಲ್ಲಿವರೆಗೆ ಅವರು ಲೌಕಿಕವಾಗಿದ್ರಿ, ಮುಂದೆ ಅಲೌಕಿಕ ಕಾಲಿಟ್ರು ಅವರು. ಲೌಕಿಕ ಜೀವನ ನಮ್ಮದೆಲ್ಲ, ನಾವೇನು ಹುಟ್ಟಿವಿ ಅಂದ್ರೆ ಲೌಕಿಕ ಜೀವನ ನಡೆದತ್ರಿ ನಮ್ಮದು. ಅಲೌಕಿಕ ಪಾರಮಾರ್ಥ ಜೀವನ ಅಂದ್ರೆ ಶರಣರು ಮಾರ್ಗದೊಳಗೆ ಹೊಂಟ್ರವ್ರು. ಅಂತಹ ವೀರೇಶ್ವರರು ಪಾರಮಾರ್ಥ ಜೀವನಕ್ಕೆ ಕಾಲನ್ನು ಇಟ್ಟ ಮೇಲೆ 40 ವಾರದೊಳಗ ಪ್ರತಿನಿತ್ಯಲೂ ಕೂಡ ತಮ್ಮ ಕಾಯಕ ನಿರಂತರವಾಗಿ ದಾಸೋಗ ಸೇವೆ, ಜಂಗಮರಿಗೆ ಪ್ರಸಾದ ಮಾಡಿಸೋದು, ಹೀಗೆ ಪ್ರತಿನಿತ್ಯಲೂ ಕೂಡ ಸಕಲ ಜೀವರಾಶಿಗಳಲ್ಲಿ ದೇವರನ್ನ ಕಾಣೋದು ಅವರ ಧರ್ಮವಾಗಿತ್ತು. ಆ ಧರ್ಮದಂತೆ ನಡೆಯಾಕತ್ತಿದ್ರು. ಈಗಿರುವಂತ ಪ್ರಸಂಗ, ಒಂದು ದಿನ ಶರಣರು ಯಥಾ ಪ್ರಕಾರವಾಗಿ ಯಾವುದೋ ಕಾರ್ಯನಿಮಿತ್ತವಾಗಿ ಒಂದು ಓಣಿ ಒಳಗೆ ಹೋಗ್ತಾರೆ. ಆ ಏರಿ ಒಳಗೆ 40 ವಾರದೊಳಗ ಸುಮ್ಮನೆ ಒಂದು ಯಾವುದೋ ಒಂದು ಕಾರ್ಯದ ನಿಮಿತ್ತವಾಗಿ, ಒಂದು ಕೆಲಸದ ನಿಮಿತ್ತವಾಗಿ ಒಂದು ಓಣಿ ಒಳಗೆ ಹೋಗ್ತಿರ್ತಾರ. ಆ ಓಣಿ ಒಳಗೆ ಹೋಗುವಂತ ಪ್ರಸಂಗದೊಳಗೆ ಏನಾಗ್ತದಂತಂದ್ರ, ಅವ್ರು ದಾರೀಡು ಹೊಂಟಿದ್ರು ಶರಣರು ಹೋಗ್ಬೇಕಾದ್ರ ಅಲ್ಲಿ ಕಲಬುರಗಿ ಸಂಗಪ್ಪ ಅಂತ ಹೇಳಿ ಆ ಸಂಗಪ್ಪನ ಮಗ ಭಾಳ ಅಟಿ ಮಾಡ್ತಾ ನೆರಳು ಒಳಗೆ ಉರುಳಾಡಿ ಅಳಾಕತ್ತಿದ್ದಂತ. ಅಳುವಂತ ಪ್ರಸಂಗದೊಳಗೆ ಆ ಧ್ವನಿ ಯಾರಿಗೆ ಕೇಳಿಸಿತ್ತು ಅಂದ್ರ ಶರಣರಿಗೆ ಕೇಳಿಸಿತ್ತಂತ ನೋಡ್ರಿ. ಶರಣರಿಗೆ ಕೇಳಿಸಿದಾಗ ಮಕ್ಕಳು ಎಲ್ಲಿ ಅಳತಾ ಒಂದ್ ಗಳಿಗೆ ಅವ್ರಿಗೆ ಮನಸ್ಸು ಕರಿಗ್ ಬಿಡ್ತಿತ್ತಂತ, ಆ ಮಕ್ಕಳ ಹತ್ರ ಬಂದ್ಬಿಡ್ತಿದ್ರು ಅವ್ರು. ಶರಣರು ಆ ಮಗು ಅಳೋದನ್ನ ನೋಡಿ ಆ ಧ್ವನಿ ಕೇಳಿ ಶರಣರು ಅಲ್ಲಿಗೆ ಬರ್ತಾರೆ. ಆ ಕಲಬುರಗಿ ಸಂಗಪ್ಪನವರ ಮಗ ನೆರಳೊಳಗೆ ಹುಳಾಡಿ ಅಳ್ತಿರ್ಬೇಕಾದ್ರ ಅಲ್ಲಿಗೆ ಬಂದು ಶರಣರು, ಯಾಕ್ರಪ್ಪ ಮಗ ಯಾಕೆ ಅಳಾಕತ್ತಾನ ಅಂತ ಕೇಳಿದ್ರು. ಯಪ್ಪ ಶರಣರೇ, ನನ್ನ ಮಗ ಎದಕ್ಕೆ ಅಳಾಕತ್ತಾನಂದ್ರ ಮಾವಿನ ಹಣ್ಣು ಬೇಕು ಅನ್ನಕತ್ತನ್ರಿಪ್ಪ. ಮಾವಿನ ಹಣ್ಣು ಈಗ ಎಲ್ಲಿ ಸಿಗುತ್ತಾವ್ರಪ್ಪ? ಈ ಜಗತ್ತಿನೊಳಗೆ ಸುಗ್ಗಿ ಇಲ್ಲ. ಈಗ ಸುಗ್ಗಿ ಕಾಲದಾಗ ಅಟ್ಟೆ ಸಿಗುತ್ತಾವ ಮಾವಿನ ಹಣ್ಣು, ಸುಗ್ಗಿನೇ ಇಲ್ಲ. ಮಾವಿನ ಹಣ್ಣು ಬೇಕಂದ್ರೆ ಎಲ್ಲಿಂದ ತಂದು ಕೊಡಬೇಕು ಅಂತ ಆ ವ್ಯಕ್ತಿ ಹೇಳಿದಾಗ ಶರಣರಂತಾರಂತ, ನೋಡಪ್ಪ, ಮಕ್ಕಳು ಯಾವುದು ಆಸೆ ಪಟ್ಟು ಬಯಸ್ತಾ ಬಂದಾಗ ಅದನ್ನ ಕೊಡಿಸೋದು ತಂದೆ ತಾಯಿಗಳ ಕರ್ತವ್ಯ. ಸಣ್ಣವಿದ್ದಾಗ ಬೇಡ್ತಿರ್ತಾವ್ರಿ, ಹಟ್ಟಿ ಮಾಡ್ತಿರ್ತಾವ, ಅದು ಮಾತು ಬೇರೆ. ಒಂದ್ ವೇಳೆ ಸಣ್ಣವಿದ್ದಾಗ ತಿಳುವಳಿಕೆಯಿಂದ ತಿಳ್ಕೊಳ್ತಿದ್ವು ಅಂದ್ರೆ ಅದು ಮಾತು ಬೇರೆ. ಇವು ತಿಳಿದು ತಪ್ಪು ಮಾಡ್ತಾವ ನೋಡ್ರಿ, ಬ್ಯಾಡ ಅಂದ್ರೂ ಅವು ಬೇಕೇ ಅಂತಿರ್ತಾವ ನೋಡ್ರಿ. ಅಂತವಕ್ಕ ಕೊಡ್ಸಕ್ ಹೋದ್ರಿ ಅಂದ್ರೆ ನಮಗ್ ಮೂಲ ಆತಾವ್ರಿ ಅವು. ಯಾವ ಸಣ್ಣ ಮಕ್ಕಳು ತಿಳಿಯದೇನೆ ಅಟಿ ಮಾಡುವಂತ ಮಕ್ಕಳ ಕೈಯೊಳಗ ದೇವ್ರಿದ್ದಂಗಂತ ಅವಕ್ಕೆ ಕೇಳಿದ್ದನ್ನ ಕೊಡಬೇಕು ಅನ್ನುವಂಥದ್ದನ್ನ ಶರಣರ ಭಾವ ಇತ್ತು ನೋಡ್ರಿ. ಅವಾಗ ಶರಣರಿಗೆ ಅಂತಾರವ್ರು, ಯಪ್ಪ ಈಗ ಸುಗ್ಗಿನೇ ಇಲ್ಲ, ಮಾವಿನ ಸೀಸನೇ ಇಲ್ಲ, ಈಗಿರುವಂತ ಪ್ರಸಂಗದೊಳಗ ಮಾವಿನ ಹಣ್ಣು ತಂದು ಕೊಡು ಅಂದ್ರೆ ಎಲ್ಲಿಂದ ತಂದು ಕೊಡೋದಿ? ಹಿಂಗನ್ನುವಂಥ ಪ್ರಸಂಗದೊಳಗ ಅಲ್ಲಿಂತ ಓಣಿ ಒಳಗಿರುವಂತ ಎಲ್ಲಾ ಜನ ಸೇರಿಬಿಟ್ರು. ಯಾಕ್ರಪ್ಪ ಏನಾಗ್ಯದ ಏನಾಗ್ಯದ ಅನ್ನುವಂಥ ಪ್ರಸಂಗದೊಳಗ ಅಲ್ಲಿ ಏನಾಗ್ತದಂದ್ರ ಶರಣರು ಒಬ್ಬ ವ್ಯಕ್ತಿಯನ್ನ ಕರೀತಾರಂತ. ವ್ಯಕ್ತಿಯನ್ನ ಕರೆದು ಹೇಳ್ತಾರಂತ, ಸೀದಾ ನಿನ್ನ ಮನೆಗೆ ಹೋಗಪ್ಪ, ನಿನ್ನ ಮನೆ ಒಳಗ ಮಾಡ್ದೊಳಗ ಒಂದು ಹಣ್ಣದ ತಗೊಂಡು ಬಾ ಅಂದ್ರಂತ ಶರಣರಿ. ಆ ವ್ಯಕ್ತಿ ಅನ್ಕೊಂಡ, ನಾ ಯಾವ ಮನ್ಯಾಗ ನನ್ನ ಮನ್ಯಾಗ ಹಣ್ಣು ಇಟ್ಟಿಲ್ಲ ಏನಿಲ್ಲ, ಶರಣರು ಹಿಂಗ ಅನ್ನಕತ್ತಾರ ಅಂತ ತಿಳ್ಕೊಂಡು ಶರಣರ ಮಾತದೊಳಗೆ ಏನೋ ಸತ್ಯ ಇರ್ಬೇಕಂತ ತಿಳ್ಕೊಂಡು ಅವ ತನ್ನ ಮನೆಗೆ ಹೋಗಿ ಮನಿ ಹೊರಗ ಒಂದು ಮಾಡ ಇತ್ತಂತ್ರಿ, ಮಾಡದೊಳಗ ಕೈ ಹಾಕಿದ್ದಂತ. ಕೈ ಹಾಕಿದ ಒಂದು ಮಾವಿನ ಹಣ್ಣೆ ಅವನ ಕೈಯಾಗ ಬಂದಿತ್ತಂತ ನೋಡ್ರಿ. ಆ ಮಾವಿನ ಹಣ್ಣು ಕೈಯಾಗ ಬಂದ ಮೇಲೆ ಅದನ್ನು ತಗೊಂಡು ಬಂದು ಶರಣರ ಕೈಯಾಗ ಕೊಟ್ರ, ಆ ಶರಣರ ಅದನ್ನು ತಗೊಂಡು ಗೇಸಿ ಆ ಹುಡುಗನನ್ನ ಕರೆಸಿ ಆ ಹುಡುಗನಿಗೆ ಒಂದು ಈಟ್ ರಮಿಸಿ ಆ ಹುಡುಗನ ಕೈಯಾಗ ಕೊಟ್ರ ಆ ಮಗು ಎಷ್ಟು ಸಂತೋಷದಿಂದ ಕುಣದಾಡಕತ್ತಿತ್ತಂತ. ಕುಣದಾಡುವಾಗ ಶರಣರು ಇಷ್ಟು ಆನಂದ ಆದ್ರಂತ. ಅವ್ರಿಗೆ ನಿಜವಾಗಲೂ ಮಕ್ಕಳು ಎಲ್ಲಿ ನಗುತ್ತಾವಲ್ಲ ಆ ನಗು ಮುಖದೊಳಗನೆ ದೇವರನ್ನ ಕಾಣ್ತಿದ್ರಂತದ್ದೆ ಶರಣರು. ಯಾವಾಗ ಆ ಮಾವಿನ ಹಣ್ಣನ್ನು ತಗೊಂಡು ಆ ಮಗು ಹೋಗ್ತದಲ್ಲ, ಹೋಗಿರುವಂತ ಪ್ರಸಂಗದೊಳಗ ಆ ಶರಣರಿಗೆಲ್ಲ ಜನ ಅಂತಾರ, ಇವರು ಸಾಮಾನ್ಯವಾಗಿರುವಂತವರಲ್ಲ ನಮ್ಮ ಶರಣರು ಅಂತಂದ್ರೆ ಸಾಕ್ಷಾತ್ ಪರಮಾತ್ಮನ ಸ್ವರೂಪಿಗಳು. ಇವರ ವಾಣಿ ಸತ್ಯದ ವಾಣಿ. ಒಂದು ಕೇವಲ ಹೇಳಿರುವಂತ ಮಾವಿನ ಸೀಸನ್ ಇರ್ಲಾರ್ದಂತ ಪ್ರಸಂಗದಲ್ಲಿ ಮಾವಿನನ್ನ ತರುವಂತ ಪ್ರಯತ್ನವನ್ನ ಮಾಡಿಸಿದಾರಂತಂದ್ರೆ ಸಾಕ್ಷಾತ್ ಪರಮಾತ್ಮನ ಸ್ವರೂಪಿಗಳಂತೇಳಿ ಎಲ್ಲರೂ ಅವರಿಗೆ ಕೈ ಮುಗಿತಾರಂತ, ಕೈ ಮುಗಿತಾರಂತ. ಎಂಥ ತತ್ವ ಅವರಲ್ಲಿ, ಎಂಥ ಶಕ್ತಿ ಇರಬೇಕು ಅಂತ ಶರಣರಲ್ಲಿ. ಆ ಮಕ್ಕಳ ಮೇಲೆ ಬಹಳ ಪ್ರೀತಿಯವ ಶರಣರು. ನಾವು ಮಕ್ಕಳನ್ನ ಪ್ರೀತಿಸ್ಬೇಕು. ಮಕ್ಕಳಿಗೆ ಹೊಡೆಯೋದು ಬಡಿಯೋದನ್ನ ಮಾಡಿದೀವಂತಂದ್ರೆ ನಿಜವಾಗ್ಲೂ ನಾವು ಶಾಪಕ್ಕೆ ಗುರಿ ಆಗ್ತೀವಂತ್ರಿ. ದೇವರನ್ನ ಕಾಣಬೇಕು ಅಂತ ಶರಣರು ತತ್ವಗಳನ್ನ ಹೇಳಿಕೊಟ್ರು. ಅಂತ ಶರಣರು ಮಕ್ಕಳ ಮೇಲೆ ಬಹಳ ಪ್ರೀತಿಯವ. ಈ ಜಗತ್ತಿನೊಳಗ ಮಕ್ಕಳು, ಮರಿ, ಬಂಧು ಬಳಗ, ಸಂಸಾರ ಅನ್ನುವಂಥದ್ದು ಏನದಲ್ಲ, ಇದು ದೇವನ ಮನೆ ಅಂತ ಕರೀತಾರೆ ಇದಕ್ಕೆ. ಇದು ಭಗವಂತನ ಆಟ ಇದು.
ಹೆಂಗ ಆಡಿಸ್ತಿರ್ತಾನ ಹಂಗ ಆಡೋದು ನಮ್ಮ ಕೆಲಸ ನೋಡ್ರಿ, ಹೌದಲ್ರಿ? ಈ ಜಗತ್ತನ ಒಂದೊಂದು ಆಟ ಮಂದಿರ ಅಂತ, ಆಟದ ಮಂದಿರ. ಈ ಆಟದ ಮೈದಾನದೊಳಗ ನಾವೆಲ್ಲ ಪಾತ್ರಧಾರಿಗಳಾಗಿ ಬಂದೀವಿ. ಪಾತ್ರಧಾರಿಗಳಾಗಿ ಬಂದೀವಂದ ಮೇಲೆ ನಮ್ಮ ಬದುಕೋದು ನಮ್ಮ ಕೆಲಸ. ಮ್ಯಾಲ ಸೂತ್ರಧಾರಿ ಮೇಲ್ ಕುಂತಾನ, ಅವ ಹೆಂಗ ಆಡಿಸ್ತಾನ ಹಂಗ ಆಡ್ಬೇಕ್ರಿ ನಾವು. ಅವ ಹೆಂಗ ಆಡಿಸ್ತಾನ ಹಂಗೆ ಹಾಡ್ಬೇಕಾಗ್ತದ. ಒಬ್ಬ ಕವಿ ಬಹಳ ಚಂದ ಬರೀತೇನವ, ನಾವೆಲ್ಲ ಪಾತ್ರಧಾರಿಗಳು, ಸೂತ್ರಧಾರರ ಮ್ಯಾಲ ಕುಂತಾನ ಅನ್ನುವಂಥ ಮಾತನ್ನ ಬಹಳ ಸುಂದರವಾಗಿ ಬರೀತಾರೆ. ಪರಮಾತ್ಮ ಈ ಜಗತ್ತನ್ನು ಸೃಷ್ಟಿ ಮಾಡಿದಾನೆ. ನಾವೆಲ್ಲ ಪಾತ್ರಧಾರಿಗಳಾಗಿ ಬಂದಿದ್ದೇವೆ. 100 ವರ್ಷ ಆಯುಷ್ಯವನ್ನ ಪರಮಾತ್ಮ ನಮಗ ಕೊಟ್ಟ. ಏನೆಲ್ಲ ಚಂದ ಸೃಷ್ಟಿ ಮಾಡ್ಯಾನ ನೋಡ್ರಿ ನಮ್ಮ ರೂಪಗಳನ್ನ. ದೇವರು ಒಬ್ಬರಿದ್ದಂಗ ಒಬ್ಬರಿಲ್ಲ, ಅದೇವೇನ್ರಿ? ಭಗವಂತ ಎಲ್ಲಾ ರೀತಿಯಿಂದ ಸೃಷ್ಟಿಯನ್ನ ಮಾಡಿ ಎಲ್ಲಾ ರೂಪವನ್ನ ಕೊಟ್ಟು 100 ವರ್ಷ ಆಯುಷ್ಯವನ್ನ ಕೊಟ್ಟ. ಗಂಡಿಗೊಂದು ಹೆಣ್ಣು, ಹೆಣ್ಣಿಗೊಂದು ಗಂಡನ್ನ ಕೊಟ್ಟ, ಮಕ್ಕಳನ್ನ ಮಾಡಿಟ್ಟ, ಸಂಸಾರದ ಗುಟ್ಟು ಒಳಗಿಟ್ಟ ನೋಡ್ರಿ ಅವ. ಇಷ್ಟೆಲ್ಲವನ್ನ ಇಟ್ಟಿರುವಂತ ಪರಮಾತ್ಮ ಇದೆಲ್ಲವನ್ನ ಕೊಟ್ಟಾನ. ಇಷ್ಟೆಲ್ಲ ಕೊಟ್ಟರು ಕೂಡ ದೇವ್ರು ನಮ್ಗೆ ಏನ್ ಕೊಟ್ಟಾನ್ರಿ ಅನ್ನೋಷ್ಟ್ರ ಮಟ್ಟಿಗೆ ಅದಾರ ಒಂದಿಸ್ ಮಂದಿ. ಏನ್ ಕೊಟ್ಟಾನ್ರಿ ದೇವ್ರು? ದೇವ್ರ ಹತ್ರ ಬಂದು ನಮಗೆ ಅದನ್ನು ಕೊಡು ಇದನ್ನು ಕೊಡು ಅಂತ ಬೇಡ್ತಿರ್ತೀವಿಲ್ರಿ ನಾವು. ನಮಗೆ ಇಷ್ಟೆಲ್ಲಾ ರೂಪ ಕೊಟ್ಟಾನ, ಚಲೋ ಇದ್ದೀವಿ, ಬದುಕು ಚಲೋ ಕೊಟ್ಟಾನ, ಇಷ್ಟೆಲ್ಲಾ ಕೊಟ್ಟರು ಕೂಡ ಮತ್ತೆ ದೇವ್ರ ಹತ್ರ ಹೋಗೋದು ಮತ್ತೆ ಬೇಡೋದೆ. ಒಂದ್ ವೇಳೆ ನೀವು ದೇವ್ರ ಹತ್ರ ಗೌರಿ ಶಂಕರ ಹತ್ರ ಬಂದಾಗ ನೀವು ಕೇವಲ ಅದನ್ನು ಕೊಡು ಇದನ್ನು ಕೊಡು ಅಂತ ಬೇಡೋದಕ್ಕಿಂತ, ನನಗೆ ಆ ವರ ಬೇಕು ಈ ವರ ಬೇಕು ಅಂತ ಬೇಡೋದಕ್ಕಿಂತ, ಏ ಪರಮಾತ್ಮ, ಈ ಜಗತ್ತೊಳಗ ನನಗೆ ಎಷ್ಟು ಸುಂದರವಾದ ರೂಪವನ್ನು ಕೊಟ್ಟಿದೀಯ, ಇಷ್ಟೆಲ್ಲವನ್ನ ರೂಪವನ್ನ ಕೊಟ್ಟಿರ್ಬೇಕಾದ್ರೆ, ಜಗತ್ತೊಳಗ ಗಾಳಿ ಬೆಳಕು ಏನೆಲ್ಲ ಕೊಟ್ಟಿರ್ಬೇಕಾದ್ರ ಇನ್ನೇನು ಕೊಡ್ತೀಯಪ್ಪ, ನನಗೇನೂ ಕೊಡೋದು ಬೇಡ, ಇಷ್ಟೆಲ್ಲ ಕೊಟ್ಟಿದ್ದಿ, ಜಗತ್ತನ್ನು ಸೃಷ್ಟಿ ಮಾಡಿದೆ ಬದುಕೋದಕ್ಕಾಗಿ ಅಂದ ಮೇಲೆ ನಿನಗೆ ಧನ್ಯವಾದ ಹೇಳಾಕ್ ಬಂದೀನಿ ಅಂತ ಹೇಳ್ಬೇಕ್ರಿ ಅವನಿಗೆ. ಹಿಂಗಾರ ಕೇಳ್ಬೇಕು. ಒಂದಿನಾರ ಅವನಿಗೆ thanks ಹೇಳಿರೇನೇವ? ಧನ್ಯವಾದ ಹೇಳಿರೇನು? ಹಾ, ಒಂದಿನ ಹೇಳಂಗಿಲ್ಲ ನಾವು ದೇವ್ರಿಗೆ, ಯಪ್ಪ ಚಲೋ ಕೊಟ್ಟಿದ್ ಸಾಕ್ಯಪ್ಪ, ಇನ್ನೇನು ಬೇಕು ನಮಗಂತೇಳಿ. ಒಟ್ಟು ನಮ್ಗೆ ಏನಿದ್ರು ಬೇಕೇ ರೀ, ಏನಾದ್ರೂ ಬೇಕೇ, ಎಷ್ಟಾದ್ರೂ ಸಾಲಂಗಿಲ್ಲ ಮನುಷ್ಯನಿಗೆ, ಹೌದಲ್ರಿ? ಆ ಮತ್ತು ಪ್ರಾಣಿಗಳು ಎಷ್ಟು ಚಂದ ಬದುಕಕತ್ತಾವಲ್ರಿ, ಅವು ಯಾವತ್ತರ ದೇವ್ರ ಹತ್ರ ಬಂದು ಬೇಡ್ಯಾವೇನೋ? ಇಲ್ಲ. ಆದ್ರೆ ಶರಣರು ಈ ಜಗತ್ತಿನೊಳಗೆ ಯಾವುದನ್ನ ಬಯಸಲಾರ್ದನೆ ಒಳ್ಳೆ ನಿತ್ಯ ಕಾಯಕವನ್ನ ಮಾಡ್ತಾ ನಿತ್ಯಲು ತಮ್ಮ ಜೀವನದೊಳಗ ಕಾರ್ಯವನ್ನ ಮಾಡ್ತಿದ್ರು. ಒಂದು ದಿನ ಶರಣರು ಮನೆ ಒಳಗ ಈ ಲಿಂಗ ಪೂಜೆ ಮಾಡ್ಕೊಳ್ತಿದ್ರಲ್ಲ, ಲಿಂಗ ಪೂಜೆಯನ್ನ ಇಷ್ಟಲಿಂಗ ಮಹಾಪೂಜೆಯನ್ನ ಮಾಡ್ಕೊಳ್ಳುವಂಥ ಪ್ರಸಂಗದೊಳಗ ಅವ್ರಿಗೆ ನಿಮ್ಗೆ ನಿನ್ನೆ ದಿವಸ ಹೇಳಿನಲ್ಲವ, ಅವರು ಹೂವಿನ ಗಿಡಕ್ಕೆ ಹೋಗಿ ಪತ್ರಿ ತರಬೇಕಾದ್ರ ಹರ್ಕೊಂಡು ತರ್ತಿದ್ದಿಲ್ಲ ಅವ್ರು, ಕೆಳಗೆ ಬಿದ್ದಂಥ ಪತ್ರಿಗಳನ್ನೇ ತಗೊಂಡು ಬರ್ತಿದ್ರು ಶರಣರು. ಯಾಕಂದ್ರ ಆ ಪ್ರಾಣಿ ಪಕ್ಷಿಗಳಲ್ಲಿಯೂ ಜೀವದ, ಗಿಡ ಮರಗಳಲ್ಲಿ ಜೀವದ ಅನ್ನುವಂಥದ್ದನ್ನು ಶರಣರು ತತ್ವವನ್ನು ತಿಳ್ಕೊಂಡವ್ರು. ಯಾರಿಗೂ ನೋಯಿಸಬಾರ್ದು ಅನ್ನೋದು ಅವ್ರ ಭಾವ.
ಈ ಜನಗಳು ಗಿಡಕ್ಕೆ ಹೋಗಿ ಪತ್ರಿ ಹೂವು ಹರ್ಕೊಂಡು ಬರ್ತಿದ್ರಂತ. ಶರಣರು ಅವರನ್ನು ನೋಡಿ ಒಂದು ಮಾತು ಹೇಳಿದ್ರಂತ, ನೋಡ್ರಪ್ಪ, ಗಿಡಗಳಲ್ಲಿ ಕೂಡ ಪರಮಾತ್ಮ ಇರ್ತಾನ, ದೇವರು ಎಲ್ಲಾ ಜೀವರಾಶಿ ಒಳಗ ಅದು ಅದಾನ. ನೀವು ಹೋಗಿ ಆ ಗಿಡದ ಟೊಂಗೆಗಳನ್ನು ಮುರ್ಕೊಂಡು ಬರ್ತೀರಲ್ಲ, ಮತ್ತ ಅದಕ್ಕೆಷ್ಟು ನೋವಾಗಿರ್ಲಕ್ಕಿಲ್ಲ. ಈಗ ನಿಮ್ ಕೈಯೊಳಗೊಂದು ವಸ್ತು ಇರ್ತದ ನೋಡ್ರಿ, ಯಾವುದೋ ನಿಮ್ಗೆ ಇಷ್ಟವಾಗಿರುವಂತ ಒಂದು ವಸ್ತುನ ಕೈಯಾಗ ಹಿಡ್ಕೊಂಡಿರ್ತೀರಿ. ಆ ನಿಮಗೆ ಇಷ್ಟವಾಗಿರುವಂತ ವಸ್ತುನ ಮತ್ತೊಬ್ರು ಬಂದು ಕಸ್ಕೊಂಡಾಗ ನಿಮ್ಗೆ ಎಷ್ಟು ನೋವಾಗಂಗಿಲ್ಲ, ಆಗತ್ತಿಲ್ಲವ ನಮ್ಗೆ. ಹಂಗ ಈ ಜಗತ್ತೊಳಗ ಒಂದೊಂದು ಗಿಡ ಮರಗಳಲ್ಲಿ ಜೀವ ಇರ್ತದ, ಅವಕ್ಕೆ ನಾವು ಹೋಗಿ ನೋವು ಕೊಟ್ರ ದೇವ್ರು ನಮಗೆ ಮೆಚ್ಚೋದಿಲ್ಲ ಅಂತ ಶರಣರು ಬುದ್ಧಿವಾದ ಮಾತುಗಳನ್ನು ಹೇಳ್ತಿದ್ರಂತೆ ಜನಗಳಿಗೆ. ಪ್ರತಿನಿತ್ಯಲೂ ಅವರು ಕೆಳಗೆ ಬಿದ್ದಂಥ ಪತ್ರಿಯನ್ನೇ ತಂದು ಇಷ್ಟಲಿಂಗ ಪೂಜೆಯನ್ನ ಮಾಡ್ಕೊಳ್ತಿದ್ರು. ಒಂದು ದಿನ ಪೂಜಾ ಮಾಡ್ಕೊಂಡು ಏಸಿ ಹೊರಾಗ ತಮ್ಮ ಮನೆ ಮುಂದೆ ಕಟ್ಟಿಗೆ ಕೂತಿದ್ರಂತ ಶರಣರು. ಕಟ್ಟಿಗೆ ಕುಂತಿರುವಂತ ಪ್ರಸಂಗದೊಳಗ ಒಂದಿಷ್ಟು ಜನ ಶರಣರ ಸಂಘದೊಳಗಿರುವಂತ ಜನಗಳೆಲ್ಲ ಬಂದ್ರಂತ, ಅಪ್ಪೋರ ಹತ್ರ ಶರಣರ ಹತ್ರ ಬಂದ್ರಂತ. ಕಟ್ಟಿಗೆ ಕೂತಿದ್ರು ಅಪ್ಪೋರು ಒಂದೀಟು ಶರಣರು ವೀರೇಶ್ವರರು ಒಂದೀಟು ಒಳ್ಳೆ ಸಂದೇಶಗಳನ್ನ, ಶರಣರ ವಚನಗಳನ್ನ, ತತ್ವಗಳನ್ನ, ಧರ್ಮದ ಮಾರ್ಗಗಳನ್ನ ಒಂದೀಟು ಜನಗಳಿಗೆ ಹೇಳಾಕತ್ತಿದ್ರಂತ ಕುತ್ಕೊಂಡು. ಒಂದೀಟು ಹಿತನುಡಿಗಳನ್ನು ಹೇಳುವಂತ ಪ್ರಸಂಗದೊಳಗ ದೂರದೊಳಗೊಬ್ಬ ಸಿದ್ದಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನಿಗೊಂದು ರೋಗ ಬಂದಿತ್ತು, ಕುಷ್ಠ ರೋಗ ಬಂದಿತ್ತು ಅವನಿಗೆ. ಆ ಕುಷ್ಠ ರೋಗದಿಂದ ನರಳುತ್ತಾ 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 ದೂರದಿಂದ ನಿಂತುಕೊಂಡಿದ್ದ, ಜನಸಂಪರ್ಕದೊಳಗೆ ಇರಲಿಲ್ಲ. ಯಾಕಂದ್ರ ಆ 40 ವಾರದೊಳಗ ನಾಡುಗೌಡ್ರಂತ ಏನಿದ್ರಲ್ಲ, ಯಾವಾಗ ಆ ಸಿದ್ದಪ್ಪನಿಗೆ ಕುಷ್ಠ ರೋಗ ಬಂದದಂತೇಳಿ ಅವನನ್ನು ಊರು ಬಿಟ್ಟು ಹೊರಗೆ ಹಾಕಿದ್ರು. ಎಲ್ಲಿ ಮತ್ತವ ಜನಸಂಪರ್ಕದೊಳಗಿದ್ದರೆ ಮತ್ತೊಬ್ಬರಿಗೆ ಆ ರೋಗ ಹತ್ಕೊಳ್ತದಂತ ಹೇಳಿ ಊರು ಬಿಟ್ಟು ಹೊರಗೆ ಹಾಕಿದ್ರು. ಕುಷ್ಠ ರೋಗದಿಂದ ನರಳುತ್ತಿರುವಂತಹ ಸಿದ್ದಪ್ಪ ಶರಣರು ತಮ್ಮ ಕಟ್ಟಿ ಮೇಲೆ, ಮನೆ ಮುಂದೆ ಕಟ್ಟಿ ಮೇಲೆ ಕುತ್ಕೊಂಡು ಜನಗಳಿಗೆ ಹಿತದ ನುಡಿಗಳನ್ನು ಹೇಳುವಾಗ ದೂರದಿಂದ ನಿಂತುಕೊಂಡು ಕೇಳಾಕತ್ತಿದ್ದಂತ ಶರಣರ ನುಡಿಗಳನ್ನ. ಶರಣರ ನುಡಿಗಳನ್ನ ಕೇಳುತ್ತಿರುವಾಗ ಶರಣರು ಜನಗಳಿಗೆ ಎಲ್ಲಾ ತತ್ವಗಳನ್ನು ಹೇಳುವ ಪ್ರಸಂಗದೊಳಗೆ ಶರಣರ ದೃಷ್ಟಿ ಆ ವ್ಯಕ್ತಿ ಮೇಲೆ ಬೀಳುತ್ತದಂತ ನೋಡ್ರಿ. ಶರಣರ ದೃಷ್ಟಿ ಯಾರ ಮೇಲೆ ಬಿತ್ತು ಅಂದ್ರ ಆ ಸಿದ್ದಪ್ಪ ಅನ್ನುವಂಥ ವ್ಯಕ್ತಿ ಮೇಲೆ ಬೀಳುತ್ತತ್ ನೋಡ್ರಿ. ಯಾವಾಗ ಆ ದೃಷ್ಟಿ ಬಿದ್ದಗಳಿಗೆ ಶರಣರು ಅವನನ್ನ ಹಿಂಗ ಕೈ ಮಾಡಿ ಕರೀತಾರಂತ, ಬಾಯಪ್ಪ ಅಂದ್ರಂತ. ಒಂದೀಟ ಅವ ಬರೋದಕ್ಕ ಬಹಳ ಎದುರಾಕತ್ತ. ಯಾಕಂದ್ರ ನಾಡುಗೌಡ್ರು ಅಪ್ಪಣೆ ಮಾಡಿಬಿಟ್ಟಾರ, ಊರೊಳಗ ಬರಬೇಡ ಅಂತ ಹೇಳ್ಯಾರ, ಆದ್ರೂ ನಾ ಊರೊಳಗೆ ಬಂದೀನಿ. ಶರಣರ ನುಡಿಯನ್ನ ದೂರದಿಂದ ಕುಂತು ಕೇಳಬೇಕಾದ್ರ ಶರಣರು ನನಗೆ ಹತ್ತಿರ ಬಾ ಅಂತ ಕರೆಯಾಕತ್ತಾರಂದ್ರ ಎಲ್ಲಿ ಹೋದ್ರೆ ನನಗೆ ನಾಡುಗೌಡ್ರು ನನಗೆ ಏನು ಶಿಕ್ಷೆ ಕೊಡ್ತಾರಂತ ಭಯದಿಂದ ದೂರ ನಿಂತುಕೊಂಡಿದ್ದ. ಶರಣರು ಕೈ ಮಾಡಿ ಕರೆದ್ರಂತ, ಬಾ ಇಲ್ಲಿ ಅಂತ ಕರೆದ್ರಂತ. ಸ್ವಲ್ಪ ಬಂದು ಹಿಂಗ ದೂರದಿಂದ ಕೈ ಮುಕ್ಕೊಂತ ನಿಂತುಕೊಂಡಿದ್ದಂತ. ಕೈ ಮುಗಿದು ನಿಂತುಕೊಂಡಿರುವಾಗ ಶರಣರು ಒಂದು ಮಾತು ಹೇಳಿದ್ರಂತ, ನೋಡಪ್ಪ, ನಾಡುಗೌಡ್ರಿಗೆ ಹೋಗಿ ನಾ ಹೇಳಿನಂತ ಹೇಳು, ನಾಳೆ ದಿವಸ ನೀನ್ ನನ್ನ ಮನೆಗೆ ಪ್ರಸಾದಕ್ಕೆ ಬರಬೇಕು ಅಂದ್ರಂತ ಶರಣರು ನೋಡ್ರಿ.
ಅವನ ಮನೆಗೆ ಪ್ರಸಾದಕ್ಕೆ ಬರ್ಬೇಕು, ಅವ ಕುಷ್ಠರೋಗಿ ರೀ. ಯಾರಾದ್ರೂ ನೀವು ಕುಷ್ಠರೋಗಿಗಳನ್ನ ಭಿಕ್ಷುಕರ ಮನೆಯೊಳಗೆ ಕಂದ್ರೆ ಕುಂದ್ರಿಸಿಗೆಸಿ ಪ್ರಸಾದ ಮಾಡಿಸಿರಿ ಏನೇವ? ಇಲ್ಲ. ನೋಡ್ರಿ, ಶರಣರ ಮನಸ್ಸು ಹೇಗಿರ್ಬೇಕು. ಒಬ್ಬ ಕುಷ್ಠರೋಗಿಯನ್ನ ಮನೆಗೆ ಕರೆಸಿ ಪ್ರಸಾದವನ್ನ ಮಾಡಿಸ್ಬೇಕು ಅಂತಾರಂದ್ರ ನಿಜವಾಗಲೂ ಅವನಲ್ಲಿ ಕೂಡ ದೇವರನ್ನ ಕಂಡ್ರವ್ರು. ನಾವು ರೋಗ ಬಂತು ಅಂದ್ರೆ ನಾವು ಮನ್ಯಾಗ ಕಟ್ಕೊಂಡು ಹೆಂಡತಿ ಅಲ್ರಿ, ಮಕ್ಳು ಸಂತ್ಯಾಗ ನಮ್ಮನ್ನು ಸನ್ಯಾಕ್ ಬರಂಗಿಲ್ಲ ರೋಗ ಬಂತಂದ್ರ. ಹೌದಲ್ರಿ? ರೋಗ ಬಂತಂದ್ರೆ ನಮ್ಮ ಹತ್ರ ಸನ್ಯಾಕ್ ಬರಂಗಿಲ್ಲ. ನಿನ್ನೆ ದಿವಸ ಹೇಳಿದ್ನಿಲ್ಲವ, ಗುರುವಿನ ಕರುಣೆ ಆದ್ರೆ ಹೆಂಗಿರ್ತದಂತ ಶಿವಲಿಂಗೇಶ್ವರ ಅಪ್ಪರ್ದು ಬೆತ್ತದಿಂದ ಹೊಡೆದ್ರೆ ಅವನ ರೋಗನೇ ಮಾಯಾಗಿತ್ತು. ಹೌದಲ್ಲ? ನಿಮಗೆ ಇನ್ನೂ ಒಂದು ಉದಾಹರಣೆ ಹೇಳಬೇಕು ಅಂದ್ರ, ಗುರಪ್ಪ ಅನ್ನುವಂತ ಒಬ್ಬ ವ್ಯಕ್ತಿ ರೀ, ಅಪ್ಪವ್ರ ಮಠಕ್ಕೆ ಬರ್ತಾನ ನೋಡ್ರಿ. ಬೆಳಗಿನ ಜಾವ ಎದ್ದು ಎರಡು ಕಾಯಿ ತಗೊಂಡು ಬರ್ತಿದ್ದಂತ್ರಿ ಅವ. ಅಂದ್ರೆ ಈ ಜಗತ್ತೊಳಗ ಗುರುವಿನ ಕೃಪೆ ಆಯ್ತು ಅಂದ್ರ ಇಲ್ಲಿನೂ ಸಲ್ಲತೀವಂತ ಮ್ಯಾಲನು ಸಲ್ತೀವಂತ ನೋಡ್ರಿ ನಾವು. ಇಲ್ಲಿ ಸಲ್ಲದವರು ಅಲ್ಲಿ ಸಲ್ಲರು, ಇಲ್ಲಿ ಸಲ್ಲಿದವರು ಅಲ್ಲಿ ಸಲ್ಲುವರು. ಎಷ್ಟು ವಿಶೇಷ ಐತಿ ನೋಡ್ರಿ ಇದು. ಆ ಗುರಪ್ಪ ಅನ್ನುವಂಥ ವ್ಯಕ್ತಿ ಬಹಳ ದೊಡ್ಡ ಶ್ರೀಮಂತ್ರವ, ಧನವಂತನಾಗಿದ್ದ, ಶ್ರೀಮಂತನಾಗಿದ್ದ, ದುರಹಂಕಾರ ಇತ್ತವನಲ್ಲಿ, ಅಹಂಕಾರ ತುಂಬಿತ್ರಿ. ದೊಡ್ಡ ಶ್ರೀಮಂತ ಅನ್ನುವಂಥ ಅಹಂಕಾರ ಇತ್ತವನಿಗೆ. ಒಮ್ಮೆ ಎರಡು ಜೋಡ್ ಕಾಯಿ ತಗೊಂಡು ಗೇಸಿ ಮಠಕ್ಕೆ ಬರ್ತಾನ್ರಿ, ಅಪ್ಪವ್ರ ಮಠಕ್ಕೆ. ಅಪ್ಪವ್ರು ಒಳಗೆ ಕೂತಿದ್ರಂತ, ಶಿವಲಿಂಗೇಶ್ವರ ಅಪ್ಪವ್ರು ಒಳಗೆ ಕೂತಿದ್ರಂತ. ಅವ ಸೀದಾ ಬಂದು ಆ ರಾಚೋಟೇಶ್ವರ ಗದ್ದಿಗೆ ಅಂದ್ ನೋಡ್ರಿ, ಆ ಗದ್ದಿಗೆ ಬಂದು ಎರಡು ಕಾಯಿಯನ್ನ ಹೊಡ್ಯಾಕತ್ತಿದ್ದಂತ. ಹಿಂಗ ಕಾಯಿ ಹೊಡಿವಾಗ ಕಾಯಿ ಹೊಡೆದ ಆ ಕ್ಷಣವೇ ಆ ಎರಡು ಕಾಯಿಗಳು ಕೆಟ್ಟ ಹೋಗಿದ್ವು ಅಂತ ನೋಡ್ರಿ. ಅವು ಎರಡು ಕಾಯಿಗಳು ಕೆಟ್ಟ ಹೋಗಿದ್ವು ಅಂತ. ಕೆಟ್ಟ ಹೋದಾಗ ಅಲ್ಲೇ ಶಿವಲಿಂಗೇಶ್ವರ ಅಪ್ಪವ್ರು ನಿಂತ್ಕೊಂಡಿದ್ರಲ್ಲ, ಅವ್ರು ನೋಡಿದ್ರಂತ. ನೋಡಿ ಆ ಶ್ರೀಮಂತನಿಗೆ ಅಂತಾರಂತ, ಆ ಗುರಪ್ಪನಿಗೆ, ಅಲ್ಲೋ ಗೌಡ, ಅಲ್ಲ ನಿನಗ ಬುದ್ಧಿ ಐತಿಲ್ಲ, ನಿನಗೊಂದೀಟು ಜ್ಞಾನದಿಲ್ಲ. ಎಷ್ಟೋ ಜನ ಅಜ್ಞಾನಿಗಳಿದ್ರು ಕೂಡ ಮನುಷ್ಯನಿಗೊಂದೀಟು ಜ್ಞಾನ ಇರಬೇಕು. ಆದ್ರೆ ಅಂಗಡಿಯಿಂದ ಕಾಯಿ ತರಬೇಕಾದ್ರೆ ಒಂದೀಟು ಬಾರಿಸಿ ತಗೊಂಡು ಬರ್ತಾರ ನೋಡಿ, ಚೆಕ್ ಮಾಡಿ ತರ್ತಾರ. ನೀ ಹಂಗ ತಂದಿಯಲ್ಲೋ, ಅದು ದೇವ್ರಿಗೆ ಮುಟ್ತದೇನೋ ಅಂತ ಕೇಳಿದ್ರಂತ ಅಪ್ಪೋರು. ಅವ ಏನಂದರಿ, ಅಪ್ಪೋರ ಒಳ್ಳೇದು ನಮಗ್ ಕೊಡ್ತಾನ್ರಿ ದೇವ್ರು, ಕೆಟ್ಟದ ಅವ ತಗೋತಾನ ಅಂದ್ರಂತ. ನೋಡಿ ಇದು ಹೆಂಗೈತಿ. ಅಂದ್ರೆ ನಮಗೇನ್ರಿ, ಒಟ್ಟ ದೇವ್ರು ನಮ್ಗೆ ಒಳ್ಳೇದೇ ಮಾಡ್ಲಿ, ಒಳ್ಳೇದೇ ಬಯಸ್ತಾನ ದೇವ್ರು, ಕೆಟ್ಟದನ್ನ ಬಯಸೋದಿಲ್ಲ. ಅವ ಏನ್ ಅನ್ಕೊಂಡು ನಾವ್ ಏನ್ ಅನ್ಕೋತೀವ್ರಿ, ಕಾಯಿ ಹೊಡೆದ ತಕ್ಷಣ ಒಂದ್ ಈಟ್ ಕೆಟ್ಟಿತ್ತಂದ್ರೆ ಅದ್ ಏನ್ ಅಂದ್ಬಿಡ್ತೀವಿ ನಾವು, ಆ ದೇವ್ರಿಗೆ ಮುಡಿತ್ ಬಿಡಿಯಪ್ಪ, ನಮ್ಮದು ಹಿಂಗ್ ಭಾವ ನಮ್ಮದು. ಅದು ಯಾಕಾಯ್ತು ಏನಾಯ್ತು ಒಟ್ಟ ವಿಚಾರ ಮಾಡಂಗಿಲ್ಲ. ಅದು ಏ ಕಾಯಿ ಚಲೋ ಆಯ್ತು ಬಿಡು, ದೇವ್ರಿಗೆ ಮುಡಿತದು, ಆತನೇ ತಗೊಂಡು ಒಟ್ಟು ಉಳ್ದಿತ್ತಂದ್ರೆ ಮನೆಗೆ ತಂದು ಚಟ್ನಿ ಮಾಡಿಕೊಂಡು ಬಿಡೋದ ಕಡೆ. ನಮಗ್ ಬೇಕಾಗಿದ್ದು ಇದಕ್ರಿ ಲಾಭಕ್ಕೆ, ಹೌದಲ್ರಿ? ಆಯ್ತಾರಕ್ಕೊಮ್ಮೆ ಏನಾರು ದೇವ್ರಿಗೆ ಕಾಯಿ ಹೊಡೆಯೋದು ಬಂತಂದ್ರೆ ಮುಗಿತ್ರ ಅವತ್ತು ಚಟ್ನಿಗೆ ಅಂತ ತಿಳ್ಕೊಬರ್ಕರ ಕಾಯಿ ಅದು. ಕೊಬ್ಬರಿ ಚಟ್ನಿ ತಯಾರಾವತ್ತು. ನಾವು ಲಾಭವನ್ನು ಇಟ್ಟುಕೊಂಡು ನಾವು ಭಕ್ತಿ ಮಾಡ್ತೀವಿ. ಯಾವಾಗ ಆ ವ್ಯಕ್ತಿ ಕಾಯಿ ಹೊಡೆದಾಗ ಕಾಯಿ ಎರಡೂನ ಕೆಟ್ಟದ್ದಕ್ಕಾಗಿ ಆ ಶಿವಲಿಂಗೇಶ್ವರಪ್ಪ ಅವ್ರು ಹೇಳ್ತಾರಂತ, ನೋಡೋ ಈ ಜಗತ್ತಿನೊಳಗ ಆ ಕಾಯ ಅಲ್ಲ ನಾ ಹೇಳಕತ್ತದ್ದು, ಈ ಕಾಯ.
ಇದು ಕೂಡ ಕೆಡಬಾರದು. ಒಂದ್ ವೇಳೆ ಪರಮಾತ್ಮ ಇದು ಕೆಟ್ಟಿತು ಅಂತಂದ್ರ ಅವನಿಗೆ ಸಲ್ಲೋದಿಲ್ಲೋ. ಆ ಕಾಯಿ ಕೆಟ್ರ ಅವ ತಗೊಳ್ಬೋದು, ಈ ಕಾಯ ಕೆಟ್ರ ಪರಮಾತ್ಮ ತಗೋದಿಲ್ಲ. ಇದು ಕಾಯವನ್ನು ಕೆಡಲಾರ್ದಂಗ ಮನುಷ್ಯ ಜೀವನದೊಳಗೆ ಬದುಕಬೇಕು ಅಂದ್ರು ಶಿವಲಿಂಗೇಶ್ವರರು. ನೋಡ್ರಿ, ಯಾವ್ದು ಕಾಯಿನ ಹೇಳಿದ್ರಿ? ಅಂಗಡಿಯಾಗ ತಂದ ಕಾಯಿ ಕೆಟ್ರ ಅವ ತಗೊಂತಾನ. ಮತ್ ಈ ಶರೀರ ಪರಮಾತ್ಮ ಹುಟ್ಟಿಸಿದ ಕಾಯವನ್ನ ಕೆಡಿಸ್ಕೊಂಡಿವಂದ್ರ ಇಲ್ಲಿ ಸಲ್ಲರು ಅಲ್ಲಿ ಸಲ್ಲರು. ಅಂತ ಶರಣರು ಒಬ್ಬ ಕುಷ್ಠರೋಗಿಯನ್ನ ನನ್ನ ಮನೆಗೆ ಪ್ರಸಾದಕ್ಕೆ ಬರಬೇಕು ಅಂದ್ರು ಶರಣರು. ಅವನು ಒಂದೀಟು ಭಯದಿಂದ ಕೈ ಮುಗುದ. ನಾಡುಗೌಡ್ರಿಗೆ ಹೇಳಿಸಿ ಮಾರನೇ ದಿವಸ ಆ ಸಿದ್ದಪ್ಪ ಅನ್ನುವಂಥ ಕುಷ್ಠರೋಗಿಯನ್ನ ಮನೆಗೆ ಕರ್ಕೊಂಡು ಬರ್ತಾರೆ ಶರಣರು. ಮನೆಗೆ ಕರ್ಕೊಂಡು ಬಂದು ಸ್ವತಃ ಮನೆಯೊಳಗೆ ಗುರುದೇವಿ ತಾಯಿಯವರಿಂದ ಪ್ರಸಾದವನ್ನು ತಯಾರು ಮಾಡಿಸಿ ಆ ವ್ಯಕ್ತಿಗೆ ಸ್ವತಃ ವೀರೇಶ್ವರ ಶರಣರೇ ಸ್ವತಃ ಪ್ರಸಾದವನ್ನ ಮಾಡಿಸ್ತಾರಂತ ಕೈಯಾರೆ ಕೈಯಾರೆ ಅವರೇ ಬಾಯಿಂದ ಅವ್ರಿಗೆ ಉಣಿಸಿದಾಗ ನಿಜವಾಗಲೇ ಅವನಿಗೆ ಕುಷ್ಠರೋಗದಿಂದ ಮನೆಯೊಳಗ ಬಂದು ಬಳಗ ಏನಿತ್ತಲ್ಲ ಎಲ್ಲರೂ ಅವನನ್ನ ದೂರ ಇಟ್ಟಿದ್ರು. ಬಂದು ಬಳಗವೆಲ್ಲ ರೋಗ ಬಂದಾಗ ದೂರ ಇಟ್ಟಿರ್ಬೇಕಾದ್ರೆ ಶರಣ ಅವನನ್ನು ಅಪ್ಪಿಕೊಂಡು ಅವನ ರೋಗವನ್ನ ಕಳಿತಾರಂದ್ರ ಎಂಥ ಮಹಿಮರು ಇರ್ಬೇಕಂತ ಶರಣರು.